Sathish Aldur CKM subscribe ಮಾಡಿ. Okay, thank you. YouTube, okay bro, bye, thank you. ಎಲ್ಲ ಫ್ರೆಂಡ್ಸ್ ಸಬ್ಸ್ಕ್ರೈಬರ್ ಫುಲ್ ಖುಷಿಯಾಗಿದ್ದಾರೆ. ಚಾನಲ್ ನೇಮ್ ಕೇಳಿದ್ರು, ಚಾನಲ್ ನೇಮ್ ಹೇಳಿದೆ, ಎಲ್ಲ ಖುಷಿಯಾಗ್ಬಿಟ್ಟವ್ರೆ. ಚಾನಲ್ ಚಿಕ್ಕದಿರ್ಬೋದು, ಆದರೆ ನನ್ನ ಶ್ರಮ ಮಾತ್ರ ದೊಡ್ಡದಾಗೇ ಇದೆ.
ಕಲಿಯುಗ ತುಂಬಾ ಕೆಟ್ಟಿದೆ ಮಗ, ನಿನಗಿಂತ ಜಾಸ್ತಿ ಗೊತ್ತಿದೆ, ಹೇಳೋದಿಲ್ಲ ಎಲ್ಲ ಗೊತ್ತಿದೆ. ತಲೆಯಲ್ಲಿ ಬರೀ ತರ ತರವಾದ ಹೊಸ ಫ್ಲೋಗಳೇ ಹೋಗ್ತಿದೆ. ಹಾ, ಕೊಡೋಕೆ ಇನ್ನು ಬೇರೆ ಬೇರೆ ತರದೆಲ್ಲ ಮಿಕ್ಕಿದೆ. ನಾಟಿ ಮಾಲಿನಂತೆ ಒಳ್ಳೆ ಗ್ಯಾಂಗೆ ಸಿಕ್ಕಿದೆ. ಟೌನ್ ನಲ್ಲಿ ಬಾಯ್ಸ್ ಎಲ್ಲ ಫುಲ್ಲಿ ಲೋಡೆಡ್ ಗನ್. ಟೌನ್ ಗಾಂಚಲಿ ಬೇಡ ಕಿತ್ತಾಕ್ತೀವಿ ಕನ್. ಟೌನ್ ಬೇಡ ಬೇಕಾಗಿಲ್ಲ ನಾವೇ ಇಲ್ಲಿ ಸನ್. ಟೌನ್ ನಲ್ಲಿ ಬಾಯ್ಸ್ ಎಲ್ಲ ಫುಲ್ಲಿ ಲೋಡೆಡ್ ಗನ್. ಆ ಒಳ್ಳೆಯ ಟೈಮ್ ಬಂದಿದೆ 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 ಬಂದಿದೆ. ಕನಸಿನ ದಾರಿಯ ಕಡೆಗೆ ಪಯಣ ಸಾಗಿದೆ. ಸ್ವಲ್ಪ ಲೇಟ್ ಆಗುತ್ತಾದ್ರೂ ಅನ್ಕೊಂಡಿರೋದೆಲ್ಲ ಮಾಡೇ ಮಾಡ್ತೀವಿ.
ಸ್ನೇಹಿತರೆ, ಇವತ್ತೆಲ್ಲ ಸೇರಿ ಟ್ರಿಪ್ ಹೊರಟಿದೀವಿ. ಎಲ್ಲಿಗಂತ ಹೇಳಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಹಾಯ್ ಮಾಡ್ರಿ ಎಲ್ಲರೂ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಪಯಣ ಇಲ್ಲಿಂದ ಊರಿಂದ ಸ್ಟಾರ್ಟ್ ಆಗಿದೆ ಇವತ್ತು.
ಕೂತ್ಗಳಲ್ಲಿ.
ಫೈನಲಿ ಫ್ರೆಂಡ್ಸ್, ಈಗ ಟ್ರಿಪ್ ಹೋಗ್ತಿದೀವಿ ಇವತ್ತು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಮೊನ್ನೆ ಹೋದಷ್ಟು ಜನ ಇವತ್ತಿಲ್ಲ, ಬಟ್ ಆದರೂ ಎಂಜಾಯ್ಮೆಂಟ್ ಮಾತ್ರ ಕಡಿಮೆ ಇರಲ್ಲ ಇವತ್ತು. ಭರ್ಜರಿ ಧೂಳೆ ಎಬ್ಬರಿಸ್ಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಅವತ್ತು ನಾವಿಬ್ಬರೇ ಕೂತಿದ್ವಿ ಬೈಕಲ್ಲಿ, ಇವತ್ತು ನಾವಿಬ್ರು.
ನನ್ನ ಡ್ರೈವರ್ ಮಾಡ್ಕೊಂಡಿದ್ದಾನೆ ಫ್ರೆಂಡ್ಸ್.
ಏನ್ ಮಾಡೋದು, ವೀಕ್ ಇಡೀ ನಾವು ಬೈಕ್ ಓಡಿಸಿರ್ತೀವಿ, ಒಂದಿನ ರೆಸ್ಟ್ ಬೇಕಂತೇಳಿ ಇವತ್ತು ಇವ್ರು ಡ್ರೈವರ್. ಇನ್ನು ಹಿಂದೆ ಒಂದು ಬೈಕ್ ಬರ್ತಾ ಇದೆ, ಮುಂದೆ ಆಲ್ರೆಡಿ ಒಂದು ಬೈಕ್ ಹೋಗಿದೆ. ಬೈಕು ಅಡ್ಜಸ್ಟ್ಮೆಂಟ್ ಆಗದೆ ಒಂದು ಬೈಕಲ್ಲಿ 3 ಜನ ಇದ್ದಾರೆ. ಆ ಬೈಕ್ ಮುಂದೆ ಹೋಗಿದೆ.
ಅಷ್ಟೇ.
ಫೈನಲಿ ಫ್ರೆಂಡ್ಸ್, ಆಂದಿ ಹತ್ರ ಇದ್ದೀವಿ. ಆಲ್ದೂರಿಂದ ಮುಂದೆ ಬೈಕು ಚೈನ್ ಫುಲ್ಲು ಲೂಸ್ ಐತೆ, ಟೈಟ್ ಮಾಡ್ಸೋಣ ಅಂತೇಳಿ ಬರ್ತಾ ಇದ್ದೀವಿ. ಇನ್ನೇನು ಗ್ಯಾರೇಜ್ ಹತ್ರ ಬಂತು. ಹುಡುಗರೆಲ್ಲ ಇನ್ನೂ ಯಾರು ಬಂದಿಲ್ಲ, ಹಿಂದೆ ಇದ್ದಾರೆ. ನಾನು ಮುಂದೆ ಬಂದು ಟೈಟ್ ಮಾಡ್ಸೋಣ ಅಂತ, ಚೈನ್ ಟೈಟ್ ಮಾಡ್ಸೋಣ ಅಂತ ಮುಂದೆ ಬಂದಿದ್ದೀವಿ.
7 ಜನ ಬರ್ತಾ ಇರೋದು, ಇಬ್ಬರೇ ಹೋಗ್ತಿದ್ದೀವಿ ಅನ್ನೋ ಥರ ಫೀಲ್ ಆಗ್ತದೆ.
ಹೇಳಿದ್ಯಾನೆ. ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗ್ಯಾರೇಜ್ ಹತ್ರ ಬಂತು ಫ್ರೆಂಡ್ಸ್, ಆದರೆ ಓಪನ್ ಇಲ್ಲ ಅಂತ ಹೇಳ್ಬೋದು ಅಷ್ಟೇ. ಗ್ಯಾರೇಜ್ ಓಪನ್ ಇಲ್ಲ. ದಂಗೆ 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 ಇದೇ ಗ್ಯಾರೇಜು.
ಇಲ್ಲ,
ಸರಿ ಬಿಡು.
ಹೋದ ವಾರ ಮರ ಎಲ್ಲ ಎತ್ತಾಕ್ತಿದ್ರು, ಈ ವಾರ ಒಬ್ರದ್ದು ಗ್ಯಾರೇಜ್ ಇಲ್ಲ ಇಲ್ಲ ಅಂತೇಳಿ ಬೈಕ್ ರೆಡಿ ಮಾಡ್ತಾವ್ರೆ ಹುಡುಗರು.
ನಾವೇ ಗ್ಯಾರೇಜ್
ಗ್ಯಾರೇಜ್ ಆಗಿದ್ದಾರೆ ಎಲ್ಲ. ನೀವೇ ಮೆಕ್ಯಾನಿಕಲ್ ಆಗಿದ್ರಲ್ಲ ಮರೆ.
ನಂದು ಹಂಗೆ ಆಗಿ.
ನಿಂದು ತಾಯಿ ಗುಣ ನೀರೋನೆಲ್ಲ ಋಣ.
ಹುಡುಗರು ಬರ್ಲಿ ಅಂತ ಇನ್ನೂ ವೇಟಿಂಗ್ ಅಲ್ಲಿ ಇದೀವಿ ಫ್ರೆಂಡ್ಸ್, ಹುಡುಗರು ಬರ್ತಾ ಇಲ್ಲ.
ಇದು ಕೂಡ ಸಮಾಜ ಸೇವೆನೆ.
ಅದಕ್ಕೆ ಹೇಳ್ತಿಲ್ಲ ಸಮಾಜ ಸೇವೆ ಮಾಡ್ತಿದಾರಂತ
ಇದು
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಫ್ರೆಂಡ್ಸ್.
ಏನ ಅನ್ಸಿದೆ ಅಂತೆ.
ಚೈನ್ ಎಲ್ಲ ಫುಲ್ ಟೈಟ್ ಐತೆ, ಲೂಸ್ ಐತೆ.
Sorry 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 sorry.
ಆಯ್ ಮಾಡೋ ಒಂದು
ಚಾನಲ್ ಬಂದು ಆಯ್ ಮಾಡುತ್ತೆ ನಿನ್ನ ತಿರುಗಿ.
ಇವ ಯಾರೇ? ಅವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸ್ನೇಹಿತರೆ, ಅವ್ರದ್ದು ಕೇಬಲ್ ಕಟ್ಟಾಯ್ತು ಅಂತೇಳಿ ಬೈಕಲ್ಲಿ ನಿಲ್ಸಿದ್ದು.
ಸಾರಿ ಸಹಾಯ ಮಾಡ್ತೀವಿ, ಒಳ್ಳೆ ಜನ ನಾವು.
ಅಲ್ಲಿಂದ ಕರ್ಕೊಂಡ್ಬಂದು ಗ್ಯಾರೇಜ್ ಎಲ್ಲ ನೋಡಿದ್ವಿ, ಗ್ಯಾರೇಜ್ ಓಪನ್ ಇಲ್ಲ. ಈಗ ಮತ್ತೆ ಕೇಬಲ್ ತಗೊಳಕ್ಕೋಸ್ಕರ ಬಂದಿದ್ದಾರೆ, ಕೇಬಲ್ ತಗೊಳ್ಳಿ ಅಂತೇಳಿ ವೆಯ್ಟ್ ಮಾಡ್ತಿದ್ದೀವಿ.
ಎಲ್ಲಿ
ಎಲ್ಲ ನಮ್ಮನ್ನೇ ನೋಡ್ತಾ ಇರೋ, ತಮಗೇನು ಬೇಜಾರಾಗ್ತಿಲ್ಲ, ಅದು ನೋಡೋರು ನೋಡಲಿ.
ಅಂದ್ರೆ ಇದೊಳ್ಳೆ ಸರು ಹೋಯ್ತಲ್ಲ, ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಇದು ಫ್ರೆಂಡ್ಶಿಪ್ ಆಯ್ತಾ?
ಫ್ರೆಂಡ್ಶಿಪ್ ಡೇ ಇವತ್ತು, ಫ್ರೆಂಡ್ಶಿಪ್ ಡೇ ದಿನ ಎಲ್ಲ ಟ್ರಿಪ್ ಹೋಗ್ತಿದ್ವಿ.
ಸ್ನೇಹಿತರು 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 ಇಲ್ದೋರು ವೇಸ್ಟ್ ಗುರು.
ಸರಿ ಅಣ್ಣ, ಬರ್ತೀವಿ. ಹಾಂ ಸರಿ.
ಒಂದು ಕ್ಯಾಮ್ರಾ ತಗ ಅನ್ನೋದು ಅದಕ್ಕೆ ಮರ್ಯ.
ಫೈನಲಿ ಫ್ರೆಂಡ್ಸ್, ಅವರಿಗೆ ಕೇಬಲ್ ತಕ್ಕೊಟ್ಟು ಗಾಡಿನ ಯಾವ ಗ್ಯಾರೇಜು ಓಪನ್ ಇಲ್ಲ, ತಳಕಿನಲ್ಲಿ ಹೋಗ್ತಿದ್ದಾರೆ. ಈಗ ನಮ್ಮ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ. ಇಲ್ಲಿ ವಿಡಿಯೋ ಯಾರ್ಯಾರು ನೋಡ್ತಾರೆ ಎಲ್ಲರಿಗೂ ಅನ್ನ ಪ್ರಸಾದ್ ಕಡೆಯಿಂದ ಸ್ನೇಹಿತರ ದಿನಾಚರಣೆಯ ಸ್ನೇಹಿತರಿಂದ ಸ್ನೇಹಿತರ ದಿನಾಚರಣೆ ಶುಭಾಶಯಗಳು. ಆರ್ನ್ ಮಾಡೋ, ಆರ್ನ್ ಮಾಡ್ಕೊ.
ಓಟೆ ಕೊಡಕ್ಕೆ
ನಾನು ಬೇರೆ ಎಲ್ಲರಿಗೂ ಸ್ನೇಹಿತರ ದಿನಾಚರಣೆ ಶುಭಾಶಯಗಳು.
Thank you, thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಬರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಈ ಕಡೆ ಯಾರ್ಯಾರು ಟ್ರಿಪ್ ಬಂದಿದ್ದೀರಾ ಗೊತ್ತಿಲ್ಲ, ಬಟ್ ಮೂಡಿಗೆರೆ ರೋಡಲ್ಲಿ ಹೋಗೋದು ಮಜಾನೇ ಬೇರೆ ಇರುತ್ತಲ್ವಾ.
ಬೈಕಲ್ಲಿ ಹೋಗೋ ಮಜಾನೇ ಬೇರೆ.
ನೇಚರ್ ನೋಡಿ ಹೋದಂಗ ನೋಡಿ ಹೇಗಿದೆ,
ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಫುಲ್ ಪೀಸ್, ಟ್ರಾಫಿಕ್ ಇಲ್ಲ, ಯಾವುದೇ ವೆಹಿಕಲ್ ಇಲ್ಲ. ಇಲ್ಲೊಂದು ಸಿದ್ಧಾರ್ಥವನ ಇದೆ, ಅದು ಯಾರೆಲ್ಲ ನೋಡಿದ್ದೀರಾ ನೋಡಿಲ್ಲ ನಂಗೆ ಗೊತ್ತಿಲ್ಲ, ತೋರ್ತೀನಿ ಬನ್ನಿ. ನನ್ನ ವಿಡಿಯೋದಲ್ಲಿ ಆಲ್ಮೋಸ್ಟ್ ತುಂಬಾ ಸಲ ಬಿಟ್ಟಿದ್ದೀನಿ. ಸಿದ್ಧಾರ್ಥ ವನ, ಚಿಕ್ಕಮಗಳೂರಿನ ಕಾಫಿ ಬೆಳೆಗಾರರು ಸಿದ್ಧಾರ್ಥ್.
ಅವರು ಸ್ಟ್ಯಾಚು ಮಾಡಿ ಇಟ್ಟಿದ್ದಾರೆ. ಆಲ್ರೆಡಿ ಇದೊಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ಬಾಗ್ಲೇ ಬಂದಿದೆ. ನೋಡಿದ್ರ ಫ್ರೆಂಡ್ಸ್?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಸ್ನೇಹಿತರೆ, ಇವತ್ತು ಟ್ರಿಪ್ ಹೋಗಕ್ಕಂತ ನಾನು ಪ್ರಸನ್ನ ಹೊಸ ಬಟ್ಟೆ ತಗೊಂಡಿದ್ದೀನಿ. ಪ್ರಸನ್ನ ಈ ಬಟ್ಟೆ ಹೇಗಿದೆ?
ಬಿಡ್ರಿ ಸೌಕರ್ ಮಂದಿ.
ನಾನು ಜರ್ಕಿನ್ ತಗೊಂಡಿದ್ದೀನಿ. ಹೊಸ ಹೊಸ ಬಟ್ಟೆ ತಗೊಂಡ್ವಿ. ಇಷ್ಟೊಂದು ಸ್ಟ್ರಗಲ್ ಮಾಡಿ ವಿಡಿಯೋ ಮಾಡ್ತಿದೀವಿ. ನಿಮಗೆ ಕಂಟೆಂಟ್ ಕೊಡ್ಬೇಕಂತ ನಾವು ಟ್ರಿಪ್ ಹೋಗ್ತಿದೀವಿ. ಕನಿಷ್ಠ ಪಕ್ಷ ಒಂದು ಲೈಕು ಸಬ್ಸ್ಕ್ರೈಬ್ ಸಿಗ್ಲಿಲ್ಲ ತಗೊಳ್ಳಿ, ಸಬ್ಸ್ಕ್ರೈಬ್ ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ?
ಅಭಿಮಾನಿಗಳೆಲ್ಲ
ನೀವು ಸಬ್ಸ್ಕ್ರೈಬ್ ಆಗಿರೋ ವಿಡಿಯೋ ನೋಡ್ತಿದ್ರೆ ಓಕೆ, ಅದಕ್ಕೊಂದು ಧನ್ಯವಾದಗಳು. ಜೊತೆಗೆ ಇನ್ನೊಬ್ಬರ ಕಡೆಯಿಂದ ಒಂದು ಸಬ್ಸ್ಕ್ರೈಬ್ ಮಾಡಿಸಿ,
ಆಯ್ತು, ಆಮೇಲೆ
ಅದಕ್ಕೊಂದು ನಿಮಗೆ ರಿಕ್ವೆಸ್ಟ್. ಇದ್ರ ಬಗ್ಗೆ ಏನ್ ಹೇಳ್ತೀವಿ ಪ್ರಸನ್ನ?
ಅದೇ ಏನೋ ಪಾಪ ಹುಡುಗ, ನಿಮ್ಮನೆ ಹುಡುಗ,
ನಿಮ್ಮನೆ ಹುಡುಗ, ಕರ್ನಾಟಕದ ಮಗ,
ಕನ್ನಡ ಮಗ, ಏನೋ ಮಾಡೋ ಹೊಸ
ನಮಗೆಲ್ಲ ಗೊತ್ತಾಗೋಯ್ತು.
ಸಣ್ಣ ಪ್ರಯತ್ನ ಎಲ್ಲ ಬೆಳೆಸಿ ಸಹಕರಿಸಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಮೂಡಿಗೆರೆ ಎಂಟ್ರಿ ಆದ್ವಿ ಮೂಡಿಗೆರೆ ಟೌನಿಗೆ. ಮೂಡಿಗೆರೆ ಒಂದು ತಾಲೂಕು, ಅದೆಲ್ಲರಿಗೂ ಗೊತ್ತು. ಬಟ್ ಮೂಡಿಗೆರೆಯಲ್ಲಿ ಇರುವಂಥ ಪ್ಲೇಸ್ಗಳು ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ರು ಕನಿಷ್ಠ ಪಕ್ಷ ನೀವು ಹೋಗಿಲ್ಲ. ಅದು ಮೇನ್ ಆಗಿ ಯಾವ್ದಂದ್ರೆ ಒಂದು ಎತ್ತಿನ ಭುಜ, ಸೆಕೆಂಡ್ ಒನ್ನು ದೇವಿರಮ್ಮ ಬೆಟ್ಟ, ಥರ್ಡ್ ಪೆಟ್ರೋಲ್ ಬೇರೆ ಹಾಕ್ಸಿರ್ಬೇಕು. ಮೂಡಿಗೆರೆ ಟೌನಲ್ಲಿ ಇದೆ ಫ್ರೆಂಡ್ಸ್. ಈ ಹಿಂದೆ ಮುಂದೆ ಆರು ಏನ್ ಗೊತ್ತಾ ಫ್ರೆಂಡ್, ಇವತ್ತು ಮೂಡಿಗೆರೆಯಲ್ಲಿ ಇರುವಂಥ ಅತ್ಯಂತ ಪ್ರತಿಷ್ಠಿತ ಪ್ಲೇಸಿಗೆ ನಾವು ಹೋಗ್ತಿದ್ದೀವಿ. ಒಂದು ಎತ್ತಿನ ಭುಜ ಇದೆ ಮೇನ್ ಆಗಿ, ಇನ್ನೊಂದು ದೇವಿರಮ್ಮ ಗುಡ್ಡ ಇದೆ. ಅವೆಲ್ಲರಲ್ಲಿ ಒಂದಕ್ಕೆ ಹೋಗ್ತಿದ್ದೀವಿ. ಅದು ಯಾವ್ದಕ್ಕಂದ್ರೆ ದೇವ್ರ ಮನೆಗೆ ಹೋಗ್ತಿದ್ದೀವಿ. ಮೇಲೆ ಎಲ್ಲ ಸರತಾ ಹಾಯ್ ಸಂಜೆ.
ನೀನ್
ಹಾ
ದೇವರಮ್ಮ ಗುಡ್ಡ ಅಂದೆ ತಾನೆ?
ಹಾ, ದೇವಿರಮ್ಮ ಗುಡ್ಡ ಅಂದೆ, ದೇವ್ರ ಮನೆ ಅಂದಕ್ಕ.
ದೇವ್ರ ಮನೆ ಅದು, ದೇವರಮ್ಮ ಗುಡ್ಡ ಅದು ಮನೆನದು.
ಹೌದಾ? ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತಲ್ಲ. ಟ್ರಾಫಿಕ್ ಅಲ್ಲಿ ಸಿಗಕ್ಕೆ ಒದ್ದಾಡ್ತಿದ್ದೀವಿ ಫ್ರೆಂಡ್ಸ್. ಮೂಡಿಗೆರೆ ಟೌನ್ ಇಲ್ಲೊಂದು ಸ್ವಲ್ಪ ಅಷ್ಟೇ, ಇದೊಂದು ಜಂಕ್ಷನ್ ದಾಟಿ ನಮಗೆ ಟ್ರಾಫಿಕ್ ಸಿಗದ್ದೇ ಇಲ್ಲ. ಹ್ಯಾಂಡ್ ಪೋಸ್ಟ್ ತಕ ಹಿಂಸೆ. ಯಾಕಂದ್ರೆ ಇಲ್ಲಿ ಹೆವಿ ವೆಹಿಕಲ್ ರೋಡ್ ಕಿರಿದಾಗಿರೋದ್ರಿಂದ ಗಾಡಿಗಳು ಇಕ್ಕಟ್ಟಾಗಿ ಸಿಗಕ್ಕೆ ಎಕಡೆನೂ ಜಾಗ ಕೊಡೋಕ್ಕಾಗ್ದಲೆ ಟ್ರಾಫಿಕ್ ಜಾಮ್ ಆಗುತ್ತೆ.
ನಾನು ಅಭಿವೃದ್ಧಿ ಆಗ್ಬೇಕು.
ಫ್ರೆಂಡ್ಸ್, ದೇವ್ರ ಮನೆಗೆ ಹೋಗೋದು ಸ್ವಲ್ಪ ಡಿಲೇ ಆಯ್ತು. ಯಾಕಂದ್ರೆ ಈಗ ಊಟ ಮಾಡ್ಬೇಕು. ಮದುವೆ ಹಾಲಿತ್ತು ಕಡಪ ಇಲ್ಲ, ಊಟ ಮಾಡಿದ್ರೆ ಅಂತ.
ಬನ್ನಿ ಮುಗ್ಗು.
ಅಚಿಮನಿ ಮದಿ ಊಟ ಇಚಿಮನಿ ಸಾಮಾನ್.
ಒಳ್ಳೆ ಫಿಶ್ ಊಟ ಮಾಡ್ಕೊಂಡು ಮತ್ತೆ ದೇವ್ರ ಮನೆಗೆ ಹೋಗೋಣ ಅಂತಿದ್ದೀವಿ, ನೋಡುವ. ಏನ್ ಗೊತ್ತಾ ಫ್ರೆಂಡ್ಸ್, ಲಾಸ್ಟ್ ಟೈಮ್ ಎಲ್ಲ ನಾವು ಟ್ರಿಪ್ಪಿಗೆ ಹೋದಾಗ, ಆಲ್ಮೋಸ್ಟ್ ಟ್ರಿಪ್ಪಿಗೆ ಹೋದಾಗ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬಂದ ಮೇಲೆ ನಾವು ಊಟಕ್ಕೆ ಹೋಗ್ತಿದ್ವಿ. ಆದ್ರೆ ಈ ಸಲ ಯಾಕೋ ಫುಲ್ ಉಲ್ಟಾ ಹೊಡಿತಲ್ಲ, ಫಸ್ಟ್ ಊಟ ಮಾಡ್ಕೊಂಡು ಟ್ರಿಪ್ಪಿಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಿದ್ವಿ. ಒಳ್ಳೆ ಫಿಶ್ ಊಟ ತಿನ್ಕೊಂಡು ಈಗ ಇಲ್ಲಿ ನೆಮ್ಮದಿಗೆ ಒಂದು ಜರ್ದ ಬೀಡ ಹಾಕೊಂಡು ಹೊರಟ್ರೆ ಹಂಗೆ ಜಾಲಿಯೋ ಜಾಲಿ. ಫೈನಲ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಟ್ಲ್ ಹತ್ರ ಇದ್ದೀವಿ. ಫಿಶ್ ಊಟ ಭರ್ಜರಿ ಊಟ ಮಾಡ್ಕೊಂಡು ಹೆಲ್ಮೆಟ್ ಯಾವಂದ್ರೆ ಹಂಗೆ ಇಟ್ಕೊಳ್ತಾರೆ ಇಲ್ಲ, ಬಟ್ ತಗೊಂಡು ಹೊಡಿಬೇಕು ನಿಂಗೆ.
ಸುಮ್ನೆ ಬಂದಿರೋರ್ ಮುಂದೆ ಆಮ್ಲೆಟ್ ಹಾಕೋದ್ ಫಸ್ಟ್ ನಿಲ್ಸು.
ಇಲ್ಲಿ ಫಿಶ್ ಊಟ ಚೆನ್ನಾಗಿ ಸಿಗುತ್ತೆ ಅಂತ ಕೇಳಿದ್ದೆ, ಊಟ ಮಾಡಿರಲಿಲ್ಲ. ಇವತ್ತು ಮಾಡಿ ಟೇಸ್ಟ್ ಹೇಳ್ತೀನಿ ಫ್ರೆಂಡ್ಸ್. ಈ ಊಟ ಸರತ್ತು ಹೇಗಿರುತ್ತಂದ್ರೆ ಮಸ್ತಾಗಿರುತ್ತೆ. ಇವತ್ತು ಊಟ ಮಾಡೋಣ, ಊಟ ಮಾಡಿ ಇನ್ನೊಂದು ದಿನ ನಾಳೆ ದಿನ ಮತ್ತೊಬ್ಬರಿಗೆ ಬರಕ್ಕೆ ಹೇಳೋದು, ಓಕೆನಾ? Hotel name Renuka hotel. Okay, hotel ಹೆಸರೇನೋ ಚೆನ್ನಾಗಿ, ಹೋಟ್ಲ್ ಹೆಸರೇನೋ ಚೆನ್ನಾಗಿದೆ, ಹೋಟ್ಲ್ ಊಟ ಹೇಗಿದೆ ಗೊತ್ತಿಲ್ಲ, ಊಟ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ಹೋಟ್ಲ್ ಒಳಗಡೆ ಹೋಗ್ತಾ ಇದೀವಿ, ಎಂಟ್ರಿ ಕೊಡ್ತಾ ಇದೀವಿ, ನೋಡುವ. ಫೈನಲಿ ಬಾಳೆ ಎಲೆ ಊಟ ಕೊಟ್ಟಿದ್ದಾರೆ, ಎಲ್ಲ ಊಟಕ್ಕೆ ಸಿದ್ಧ ಆಗಿದ್ದಾರೆ. ಈಗ ಒಂದೊಂದೇ ಬಡಿಸ್ತಾರೆ ನೋಡಿ. ಊಟ ಮಾಡಿ ಜಾಲಿಯಲ್ಲಿ. ಬಾಳದಲ್ಲೇ ಊಟ ಮಾಡೋದು ಒಂದು ಸಂಪ್ರದಾಯ.
ಕರಡಿ ಹೋಗ್ತಾ ಆ ಕಡೆ ಯಾರೋ ಕೂತಾರಲ್ಲ,
ಎಲ್ಲರಿಗೂ ಮುದ್ದೆ ಊಟ.
ಬಿಸಿ ರಾಗಿ ಹಿಟ್ಟು.
ಮುದ್ದೆ ಊಟ ಬೇಕು ಸರ್? ಎಂತ ಊಟ ಬೇಕು? ಫ್ರೈ ಮಾಡಾಕಿದ್ದಾರೆ ಫ್ರೆಂಡ್ಸ್. ಇದು ಎಂತ ಮೀನು ಪ್ರಸನ್ನ?
ಇದು ಪಾಂಪ್ಲೆಟ್.
ಹಾಂ, ಹೌದಾ? ಪಾಂಪ್ಲೆಟ್ ಇಲ್ಲ, ಪಾಂಪ್ಲೆಟ್ ಮೀನು ಹಾಕಿದ್ದಾರೆ.
ಭಾರಿ ಕಾಸ್ಟ್ಲಿ.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಒಳ್ಳೆ ಮುದ್ದೆ, ಮುದ್ದೆ ಕಾಂಬಿನೇಷನ್ ಮೀನು ಜೊತೆಗೆ ಕೊಚ್ಚಂಬರು. ಒಳ್ಳೆ ತಿಂತಾ ಇದ್ರೆ ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್ ಒನ್ ಮೋರ್, ನಾನ್ ಹಿಂಗ್ ಹೆಂಗ್ ತುಂಬ್ಲಿ?
ಫ್ರೆಂಡ್ಸ್, ರಾಗಿ ಮುದ್ದೆ ಊಟ ಯಾರೆಲ್ಲ ಊಟ ಮಾಡಿದ್ದಾರೆ ಗೊತ್ತಿಲ್ಲ, ಆದರೆ ಕರ್ನಾಟಕ ತುಂಬ ರಾಗಿ ಮುದ್ದೆ ಊಟ ಮಾಡೋದು ನೋಡಿ. ಈ ಥರ ಎತ್ಕೊಂಡು ಈ ಥರ ನುಂಗ್ಬೇಕು. ಹಿಂಗೆ ಎತ್ಕೊಂಡು ಫ್ರೆಂಡ್ಸ್, ಹಿಂಗೆ ಫುಲ್ ಸಂಪೂರ್ಣ ನೆನ್ಸ್ಕೊಂಡು ಹಿಂಗೆ ನುಂಗ್ಬೇಕು.
ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಸ್ವಲ್ಪ ಮುದ್ದೆ ಐಸಲ್ಲಿ.
ಸರ್ ಊಟ ಮಾಡ್ತಾ ಇದೆಯಾ?
ಮುದ್ದೆ ಮುರಿಯೋ ಸ್ವಲ್ಪ ಟೆಕ್ನಿಕ್ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಮುರಿಬೇಕು. ಇವ್ ನೋಡಿ ಮುದ್ದೆ ತಿನ್ನ ನೋಡ್ಬಿಟ್ರೆ ಎಂತ ಮೆಂತದ ಮುದ್ದೆ ತಿನ್ನ ತಿಂತಾವ ನಗಿತಾನೆ ಕಚ ಪಚ್ಚ ನಂಗೆ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ನುಂಗು ಸರತು
ನುಂಗು ಮತ್ತೆ ಅಂಟುತ್ ಮತ್ತೆ.
ಅಂಟುತ್ತೆ, ಅದನ್ನ ಚಿಂಗ ನೋಡು, ನುಂಗು ತಲೆ ಕೊಟ್ಟು ಹಂಗೆ ಪ್ರಸನ್ನ.
ನಾನು ತಿಂದೆ.
ಈಗ ನುಂಗ್ಬೇಕು.
ಮುದ್ದೆ ಚೆನ್ನಾಗಿತ್ತ
ಮುದ್ದೆ ಫ್ರೆಂಡ್ಸ್
ಮುದ್ದೆ ಕುಡಿದಿ ನಮ್ಗೆ ಮಧ್ಯಾಹ್ನ ಕುಡಿ.
ಈಗ ನುಂಗ್ಬೇಕು.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಈಗ ರೈಸ್ ಊಟ ಹಾಕ್ಸ್ಕೊಂತಿದೀವಿ ಎಲ್ಲ ಸೇರಿ. ನಮ್ಮ ಬ್ರೋ ಹಾಕ್ತಿದ್ದಾರೆ, ನಾವು ಹಾಕ್ಸ್ಕೊಂತಿದೀವಿ. ನಮ್ಮ ಸರತಿಗೆ ಸ್ವಲ್ಪ ಹಾಕ್ ಬನ್ನಿ ಬ್ರೋ, ಒಬ್ಬನೇ ಫೀಲಿಂಗಲ್ಲಿ ಕೂತಾನೆ.
ಆಗ್ತಾನೆ ಬಿಡೋದು.
ಸರತ ಅನ್ನ ಅನ್ನ ಇವ್ರೊಬ್ನಿಗೆ ಅನ್ನ ಹಾಕಿಲ್ಲ, ನಾವು ಅನ್ನ ಹಾಕ್ಸ್ಕೊಂಡಿದೀವಿ.
ತಿನ್ಲೇಬೇಕು ಇದು ಕಾಂಪಿಟೇಷನ್.
ಫೈನಲಿ ಎಲ್ಲರದು ಊಟ ಆಯಿತು, ಎಲೆ ಎಲ್ಲರದು ಖಾಲಿ ಅಂತೂ ಆಯಿತು. ನಂದೇ ಸ್ವಲ್ಪ ಮೀನೆಲ್ಲ ಉಳಿತು, ಹಿಂಗೆ ಬಿಟ್ಟೀನಿ. ಕೊನೆ ಮಾತ್ರ ಅಂಬ್ಲಿ ಕುಡಿದ್ರೆ ಮಾತ್ರ ಅದರ ಮುಂದೆ ಯಾವ ಸುಖನೂ ಇಲ್ಲ.
ಸರತ್ ಅಂಬ್ಲಿ ಕುಡಿದು ಎಂಡ್ ಮಾಡ್ತೇನೆ ಸರ್.
ಅಂಬ್ಲಿ ಕುಡ್ದು ಈಗ ಒಂದು ಕೂತ್ರೆ ಹಂಗೆ ಬೈಕಲ್ಲಿ ನೋಡಿ, ಅಂಬ್ಲಿ ಕುಡಿಯೋ ಸ್ಟೈಲ್ ನೋಡಿ ಅಣ್ಣ. ಅಯ್ಯೋ ನಾಚಿಕೆ. ರಾಗಿ ಮುದ್ದೆ ರೀತಿ ನಮ್ಮ ತಾಕತ್ತು ಅಂತ ಹೇಳ್ತಾ ಒಂದೇ ಸಿಪ್ ಎತ್ತು ಬಿಡು ಸರ್ ತಂಗಿ. ನಾನೇನ್
ಯಾಕಲ್ಲ ನಿಂಗ್ ರೆಸ್ಪೆಕ್ಟು.
ಮಾಡ್ತಿದ್ನಿ?
ನಾನು ಕುಡಿಯಕ್ಲ.
ಸರಿ ಬೇರೆ ಅವ್ನು ನಾಚಿಕೆ ಆಗ್ತಿದ್ರು ಪ್ಲೇಟ್ ಕುಡಿಯಾಕ್ಲಂತೆ, ವಿಡಿಯೋ ಆಫ್ ಮಾಡಿದ್ರೆ ಕುಡಿತಾನಂತೆ. ಅಯ್ಯೋ ಊಟ ಮಾಡ್ಕೊಂಡಿದ್ರಿಂದ ಮನೆ ಕಡೆ ಹೋಗ್ತಿದೀವಿ ಅಂತ ಹೇಳಕತ್ತ.
ಎಲ್ಲಿ ಕಪ್ಪಿದ್ದೀನಿ ಬ್ರೌನಿ ನಾನು.
ಫೈನಲಿ ಫ್ರೆಂಡ್ಸ್ ಬಿಸಿ ಊಟ ಮಾಡಿದ್ವಿ. ಊಟ ಪೆತ್ತ ಮೀನು ಅಂದ್ರೆ ಪಾಪ್ಲೆಟ್ ಮೀನು. ಊಟ ಚೆನ್ನಾಗೇ ಇತ್ತು ಒಂದು ರೇಂಜಿಗೆ. ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಈಗ ಇಲ್ಲಿಂದ ಡೈರೆಕ್ಟ್ ಆಗಿ ದೇವ್ರ ಮನೆಗೆ.
ಫ್ರೆಂಡ್ಸ್, ಇಬ್ರು ಫುಲ್ ಕರ್ರು ಕಾಣ್ತಿದೀವಿ.
ದಯವಿಟ್ಟು ನಾವು ಬೆಳ್ಳಗಿದೀವಿ, ತಪ್ಪಾಗೆಲ್ಲ ತಿಳ್ಕೊಬಿಡಿ, ಕರ್ರ ಅಲ್ಲ.
ಏನ್ ಗೊತ್ತಾ, ಬೆಳಿಗ್ಗೆ ನಾವು ಹೊರಟಿರೋದು 11 ಗಂಟೆಗೆ ಊರಿಂದ. ಊಟ ಮಾಡ್ಕೊಂಡು ಅಲ್ಲಲ್ಲಿ ನಿಲ್ಸಿ ಅದು ಇದು ಮಾತಾಡ್ಕೊಂಡು ಬರೋ ಹೊತ್ತಿಗೆ ಇನ್ನೂ ಮೂಡಿಗೆರೆ ದಾಟಿ 2 ಕಿಲೋಮೀಟರ್ ಇದೀವಿ ಅಷ್ಟೇ. ಇನ್ನು ಇಲ್ಲಿಂದ 22 ಕಿಲೋಮೀಟರ್ ಜರ್ನಿ ಇದೆ.
ಹೋಗ್ತಾರ.
ಹೋಗ್ಬೇಕು ನಾವಲ್ಲಿ. ಈಗ ಇನ್ನಿಬ್ರು ಗಾಡಿ ಹೋಗ್ತಿದ್ದಾರೆ, ಗೆಳೆಯರು, ಸ್ನೇಹಿತರು. ಕೊಚ್ಚಿಕೋ ಕೊಚ್ಚಿಕೋ.
ಆಮೇಲೆ ಅಲ್ಲಿ ಬೋರ್ ಆದ್ರೆ
ಸ್ನೇಹಿತರೆ, ಎಲ್ಲ ಗಾಡಿ ಇಲ್ಲೇ ಬರ್ತಿದಾವೆ. ಈಗ 3 ಗಾಡಿನೂ ಒಂದಾಗಿದ್ದಾವೆ. ಹಿಂದೆ ಮುಂದೆ ಎಲ್ಲ ಕವರ್ ಆಗಿ ಹೋಗ್ತಿದೀವಿ. ಇನ್ನೇನು ಆಲ್ಮೋಸ್ಟ್ ನಾವೀಗ ದೇವ್ರ ಮನೆ ಹತ್ರ ಬರ್ತೀವಿ. ಏನ್ ಗೊತ್ತಾ, ದೇವ್ರ ಮನೆಗೆ ಹೋದ್ಬಿಟ್ಟು ನಾವೀಗ ಅಲ್ಲಿ ಏನ್ ಮಾಡ್ತೀವೋ ಇಲ್ಲ, ಅಲ್ಲಿರೋ ಮೂಮೆಂಟ್ ಎಂಜಾಯ್ ಮಾತ್ರ ಮಾಡ್ಬೇಕು ಅಷ್ಟೇ ನಮ್ಮ ತಲೆಯಲ್ಲಿ ಇರೋದು.
हाय हाय, इतना सुकून।
ಫೈನಲಿ ಫ್ರೆಂಡ್ಸ್, ದೇವ್ರ ಮನೆ ಬಂದಿವಿ ನೋಡಿ. ಫುಲ್ ಗುಡ್ಡ ಕಾಣ್ತದೆ ಇಲ್ಲಿಂದಲೇ. ಫುಲ್ ಹಸಿರು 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 ಹಸಿರು, ಭೂಮಿಗೆ ಹಸಿರು ಹಾಸಿಗೆ ಹೊಸಿದಂಗೆ ಆಗಿದೆ.
अभी मजा आएगा ना भिड़ो।
ಫುಲ್ ಹಚ್ಚ ಹಸಿರಿಂದ ಕೂಡಿತೆ. ವೆದರ್ ಮಾತ್ರ ಮಸ್ತಾಗಿದೆ. ಈ ಟೈಮಲ್ಲಿ ಬಂದ್ರೆ ಅದಕ್ಕೆ ಮಾತ್ರ ನಾವೇ ಲಕ್ಕಿ. ಯಾಕಂದ್ರೆ ಮಳೆ ಟೈಮಲ್ಲಿ ನಾವು ತುಂಬಾ ಪ್ಲೇಸ್ಗೆಲ್ಲ ಹೋದ್ವಿ, ಮಳೆ ಎಂಜಾಯ್ಮೆಂಟ್ ಮುಗೀತು. ಬಟ್ ನಮಗೆ ಈ ಮೂಮೆಂಟ್ ನಮಗೆ ಬೇಕಿತ್ತು, ಈ ವೆದರ್ ನಮಗೆ ಬೇಕಿತ್ತು ಈ ಸದ್ಯಕ್ಕೆ. ಅದು ನಮಗೆ ಸಿಕ್ತು, ಮಸ್ತ್ ಆಯ್ತು ಮಾತ್ರ.
ಕೂಲಾಗಿ.
ಅದೇ ಜನ ಸ್ವಲ್ಪ ನಾವು ಹುಡುಗರು ಇವತ್ತು ಸ್ವಲ್ಪ ಬ್ಯುಸಿ ಆದ ಕಾರಣ ಅಲ್ಲಿ ಯಾರು ಬಂದಿಲ್ಲ, ಕೆಲವರು ಬಂದಿಲ್ಲ ಅಷ್ಟೇ. ಇನ್ನು ಆಲ್ಮೋಸ್ಟ್ ಎಲ್ಲ ಇಲ್ಲೇ ಇದೀವಿ. ಇವತ್ತು ಬರೋ ಉದ್ದೇಶ ಏನು ಪ್ಲಾನ್ ಇರ್ಲಿಲ್ಲ ನಮ್ದೇನೋ, ಬಟ್ ಫ್ರೆಂಡ್ಶಿಪ್ ಡೇ ಅನ್ನೋ ಕಾರಣದಿಂದ ಎಲ್ಲರೂ ಫ್ರೆಂಡ್ಶಿಪ್ ಡೇ ಫ್ರೆಂಡ್ಸ್ ಎಲ್ಲ ಹೋಗಿ ಬರ್ಬೇಕು ಇಂಟೆಕ್ಷನ್ ಅನ್ಕೊಂಡು ಬಂದ್ವಿ. ಬಟ್ ಒಳ್ಳೆ ಪ್ಲೇಸಿಗೆ ಬರ್ತಿದೀವಿ. ಬಂದು ಶಿಸ್ತಾಗಿ ಮೊದಲೇ ಊಟ ಆಯಿತು. ಶಿಸ್ತಾಗಿ 3 ಜನ ಬೈಕಲ್ಲಿ ಹೋಗ್ತಿದೀವಿ. 3 ಬೈಕಲ್ಲಿ ಒಂದು ಮೂಮೆಂಟ್ನ ಎಂಜಾಯ್ ಮಾಡ್ಕೊಂಡು ಬರ್ಬೇಕಷ್ಟೇ. ಬನ್ನಿ, ಹಾಗೆ ಮುಂದೆ ಕೊನೆವರೆಗೂ ವಿಡಿಯೋ ನೋಡಿ, ಫುಲ್ಲು ನಿಮಗೆ ತೋರಿಸ್ತೀನಿ ಗುಡ್ಡ ಬೆಟ್ಟ ದೇವಸ್ಥಾನ. ಮರ ನೋಡಿ, 1 ಎಕರೆಗೆ ಇದೆ ಇದೆ.
ಇದು ಯಾವ ಕಾಲದ?
ಬುಡ ನೋಡಿ ಹೇಗಿದೆ.
ಒಂದು 100 ವರ್ಷ ಆಗಿರಲ್ಲ ಸರ್.
100 ವರ್ಷ 100% ಆಯ್ತಲ್ಲ. ಕಡಿಮೆ ಐತೆ ನಮ್ಮ ಮರ ಎರಡಲ್ಲಿ. ಒಂದು ಗಿಡ ಬೆಳೆಯೋಕೆ ಮರ ಎಷ್ಟು ದಿನ ಬೇಕು ಮರ ವರ್ಷ.
ಇಡೀ ಇಷ್ಟು ಜಾಗಕ್ಕೆ ನೆರಳು ಕೊಡ್ತಿದೆ ಒಂದು ಮರ.
ಇಷ್ಟು ಜಾಗ ಕವರ್ ಆಗಿದೆ ನೋಡಿ. ಕನಿಷ್ಠ ಅಂದ್ರೆ ಒಂದು 70-80ರ ಮೇಲೆ ವರ್ಷ ಅಂತೂ ಆಯ್ತಿದು.
ಜಾಸ್ತಿ ಜಾಸ್ತಿ.
ಹಾ ಅಲ್ಲ
ಬರೀ ಈ ಕೊಂಬೆ ನೋಡಲ್ಲ, ಒಂದು ದೊಡ್ಡ ಮರಕ್ಕೆ ಅಷ್ಟು ಜಾಸ್ತಿ ಐತೆ, ಮರಕ್ಕಿಂತ ದೊಡ್ಡದೈತೆ ಒಂದೊಂದು ಕೊಂಬೆ ಹೋಗಿರೋ ಬರೀ ನಾರ್ಮಲ್ ಮರ.
ಅಲ್ಲ, ಅದು ಎಷ್ಟು ಸುದ್ದ ನೋಡು, ಅಲ್ಲಿಂದ ಇಲ್ಲಿಗೆ ರೋಡಿಗೆ ಬಂದಿದ್ದೆ.
ಏನ ವ್ಯೂ ಪಾಯಿಂಟ್ ಮಸ್ತಾಗಿದೆ. ಏನಂದ್ರೆ ಇನ್ನೊಂದು ಇದ್ದಾರೆ. ಇನ್ನೊಂದೇನಂದ್ರೆ ರೋಡ್ ಸ್ವಲ್ಪ ಸರಿ ಇಲ್ಲ, ಬಟ್ ಇಲ್ಲಿ ಬರ್ತಾ ಹತ್ತತ್ರ ಬಂದಾಗೆ ದೇವಸ್ಥಾನ ನೋಡ್ಬೇಕಾದ್ರೆ ಕ್ಯೂರಿಯಾಸಿಟಿ, ಮೈಯೆಲ್ಲ ರೋಮಾಂಚನ ಆಗ್ತಿದೆ. ಯಾಕಂದ್ರೆ ಫುಲ್ ಮೆಸ್ ತುಂಬಿದೆ. ಆಮೇಲೆ ಎದೆ ಮೇಲೆ ಬರ್ತಾವಲ್ಲ ನೀವು, ಮೈಯೆಲ್ಲ ರೋಮಾಂಚನ ಆಗ್ತಿದೆ. ಯಾಕಂದ್ರೆ ಮೆಸ್ ನೋಡೋಕ್ಕೋಸ್ಕರ ಅಲ್ಲಿಂದ ಬಂದ್ವಿ ಅಂದ್ಮೇಲೆ ಬಂದ್ಮೇಲೆ ಹೆಂಗ ಅಂತ ಬರೆಯೋದು. ಓಕೆ, ಫುಲ್ ಗುಡ್ಡ ವ್ಯೂ ಪಾಯಿಂಟ್ ಎಲ್ಲ ತೋರಿಸ್ತೀನಿ, ವೆಯ್ಟ್ ಅಂಡ್ ಸಿ. ಇದ್ರೆ ನೋಡಿ ವ್ಯೂ ಪಾಯಿಂಟ್ ಹೇಗಿದೆ. ಈಗ ಒಂದು ದೊಡ್ಡ ಒಪ್ಪತ್ತಿದ್ವಿ ಯಪ್ಪ, ನೋಡ್ತಿದ್ರೆ ನನಗೆ ಇಲ್ಲೇ ಹೇಗೆ ಬರ್ತೈತೆ. ಅಲ್ಲಿಗೆ ಹೋಗ್ಬೇಕಿನ್ನು, ಇನ್ನು ಕೆಳಗೆ ಇದೀವಿ ನೋಡಿ ಫ್ರೆಂಡ್ಸ್. ಮೇಲೆ ಟಾಪ್ ಅಲ್ಲಿ ನಾವೀಗ. ಇಲ್ಲಿ ವಿಡಿಯೋ ಸ್ವಲ್ಪ ಬ್ಲರ್ ಕಾಣಿಸ್ತಿದೆ ನೋಡಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಕೆಲವರೆಲ್ಲ ಪಾರ್ಟಿ ಮಾಡ್ತಾವ್ರೆ, ಒಳ್ಳೆ ಜಾಲಿ ಮಾಡ್ತಾವ್ರೆ. ಎಲ್ಲ ಇದು ಒಂಥರ ಗುಡ್ಡ ವ್ಯೂ ಪಾಯಿಂಟ್ ನೋಡಿ ಫ್ರೆಂಡ್ಸ್ ಹೆಂಗಿದೆ.
ನೋಡ.
ಎಲ್ಲ ಮೆಸ್ಟ್ ಬರ್ತಾ ಇದೆ, ಬರ್ಲಿ ಬರ್ಲಿ. ಯಾಕೋ ಮಳೆ ಬರೋ ವೆದರ್ ಆಗ್ತಿದೆ.
ಕೋಲ್ಡ್ ಜಾಸ್ತಿ, ಕೋಲ್ಡ್ ಜಾಸ್ತಿ.
ಹಾ, ಕೋಲ್ಡ್ ಆಗ್ತಿದೆ, ಮಳೆ ಬರೋ ವೆದರ್ ಆಗ್ತಿದೆ.
ಇಲ್ಲೇ ಕೆಳಗಿಳಿದವರು ಇತ್ತಲ್ಲ, ಅದು ಭಾರಿ ಏನೋ ಐತೆ ತೀರ್ಥ ಅದು.
ಆ ಕಲ್ಲೆಲ್ಲ ಮತ್ತೆ ಜೋಡ್ಸ್ ಬಂದಿತ್ವಲ್ಲ. ಅಯ್ಯೋ ಬಾಯಿ ಇಲ್ಲ ಬಂದಿತ್ತು ನೋಡ ಮರ.
ಕಾಡಲ್ಲಿ ಭಾರಿ ಜಾಸ್ತಿ ಆಯ್ತು.
ಹಾ,
ಕಾಡು ಇಟ್ಕೊಂಡ್ರೆಲ್ಲ ಇದೇ ಆಡ ಬರ.
ಅದೇ ಹಣೆ ಬರಲ್ಲ. ನೋಡಿಲ್ಲಿದ್ದು ಕನ್ಫ್ಯೂಸ್ ಆಯ್ತು, ಅಲ್ಲಿ ಹೋಗೋದು ಇಲ್ಲ ಹೋಗೋದಂತ. ಫೈನಲಿ ಅರ್ಥ ಮಾಡ್ಕೊಂಡು ಈ ಕಡೆ ಬೆಸ್ಟ್ ಬರ್ತೈತೆ ನೋಡಿ ಫ್ರೆಂಡ್ಸ್.
ಇಲ್ಲ
ಬಂತ ಬಂತ ಬೆಸ್ಟ್ ಬಂತ.
ಹೋಗ
ಸ್ನೇಹಿತರೆ, ಬೆಸ್ಟ್ ಎಲ್ಲ ಮಸ್ತಾಗಿ ಬರ್ತಿದೆ. ಪ್ಲೇಸ್ ನಾಲ್ಕು ಎಂಟ್ರಿ ಕೊಟ್ಟಾಯ್ತು.
ಆಯ್ತು,
ಹುಡುಗ ಬರ್ತಾರೆ ಹಿಂದೆ, ಬರ್ಲಿ ಬರ್ಲಿ, ಮಳೆ ಬರ್ಲಿ ಸಾಕು, ಬೆಸ್ಟ್ ಹಿಂಗೆ ಇರ್ಲಿ ಅಷ್ಟೇ ಸಾಕು. ಅಪ್ಪ ಗಾಳಿ ಒಳ್ಳೆ ಬರ್ತಿದೆ, ಬರ್ತದೆ ಬರ್ಬೇಕು.
ಬರ್ತದೆ ಬರ್ತದೆ.
ಏನೇ ಆಗ್ಲಿ ಈ ವೆದರ್ ಅಲ್ಲಿ ಈ ಮೂಮೆಂಟ್ ನಾವು ಬಂತವಲ್ಲ, ನಮ್ಮ ಪುಣ್ಯ ನಮ್ಮ ಖುಷಿ. ಎಷ್ಟು ಬರ್ತದೆ ಸಾಕಾತ್ ಬೇಡ. ಇಷ್ಟ ತನಕ ಇರಲ್ಲ, ಇಷ್ಟ ತನಕ ಬಂದಿಲ್ಲ ಕಣ, ಬಂದ ತಕ್ಷಣ ಮೆಟ್ಟು ಬಂತು, ಹೌದಲ್ಲ?
ಬೆಳಗ್ಗೆ ಬಂದ್ರೆ ಹಂಗೆ ಹಂಗಿರೋದು ಮಚ್ಚ, ಅದ್ ಹಂಗೆ ಅದು.
ಹಾ ನೋಡಿ ಹೆಂಗ್ ಬಂತು ಇಲ್ಲಿ ನೋಡಿ, ಹಿಂಗೆ ಹಿಂಗೆ. ಬಾಯ್. ಫೈನಲಿ ಬೆಟ್ಟಕ್ಕಿಂತ ಇದೀವಿ. ಎಲ್ಲ ಪ್ರಯಾಣಿಕರು ಇಲ್ಲಿದ್ದಾರೆ. ಕಾರು, ಬೈಕು, ಟಿಟಿ ಗಾಡಿ, ಅಂಗಡಿ ಪ್ರತಿ ಒಂದು ಇದೆ.
ಆಟೋ ಆಟೋ ಎಲ್ಲಿ, ಆಟೋ ಎಲ್ಲಿ, ಆಟೋ ಎಲ್ಲಿದೆ?
ಆಟೋ ಆಟೋ ಇದೆ, ಅದು ಕೇಳ ಆಟೋ. ಬ್ರೋ ನಾನಂತೂ ಸಿಗಾಕೊಂಡಿನಿ ಬ್ರೋ.
ದೇವಸ್ಥಾನ ಹತ್ರವನ? ದೇವಸ್ಥಾನ ಹತ್ರವನ?
ಹಾ, ದೇವಸ್ಥಾನ ಹತ್ರ ಹೋಗೋಣ. ನಮ್ಮ ಬಾಸ್ಗಳೆಲ್ಲ ಹೋಗಿದಾರಂತ.
ಅಲ್ಲ, ಆಲ್ಮೋಸ್ಟ್ ಜನ ಇಲ್ಲಿ ಹೋಗೋದು. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ತುಂಬಿದೆ. ಅಯ್ಯೋ, ಅದ್ ನೋಡಕ್ಕಂತೂ ಕಣ್ಣುಗಳು ಕಾತರದಿಂದ ಕಾಯ್ತಿದೆ. ದೇವಸ್ಥಾನ ನೋಡ್ಕೊಂಡು ಆಮೇಲೆ ಮೆಸ್ಗಳ ಬಗ್ಗೆ ವಿವರಣಾತ್ಮಕವಾಗಿ ತಿಳಿಸಿವೆ. ನಮ್ಮ ಹುಡುಗರು ಇನ್ನೂ ಬರ್ತಿರಲ್ಲ ಅಂತ ಬೇಜಾರಾಗ್ತೈತೆ. ಎಲ್ಲ ಒಟ್ಟಿಗೆ ಹೋಗಿ ಇಳಿಯೋಣ ಅಂದ್ರೆ ನಾನು ಬಸ್ ನಮ್ಮ ಮುಂದೆ ಬಂದಾಯ್ತು ಆಲ್ರೆಡಿ. ದೇವಸ್ಥಾನ ಹತ್ರ ಬಂದ್ಬಿಟ್ಟು ಸಮೀಪದಲ್ಲಿ ಬೈಕಿಗೆ ಚಾರ್ಜ್ ಇರುತ್ತೆ, ಬೈಕಿಗೆ ಚಾರ್ಜ್ ಕಟ್ಬೇಕು ನಾವೀಗ.
ಜನನೇ ಇಲ್ಲ. ಓ, ಅಲ್ಲಿ ಏನೋ ಪೊಲೀಸ್ ಏನೋ ಮಾಡ್ತಿದ್ದಾರೆ, ಪೊಲೀಸ್. ಇದು ಮೇನ್ ಲೈನ್ ಹಿಂಗೆ ಹತ್ತಲ್ಲ ನಾವು.
ಚೆಕ್ಕಿಂಗ್ ಪೋಸ್ಟ್ ಅದ್ರ ಮೇಲೆ. ಸ್ನೇಹಿತರೆ, ನಲ್ಲಿ ನಿಂತ್ಕೊಳ್ರ ಮರ್ಯ, ಎಲ್ಲ ಹಂಗ ಹೋದ್ರೆ. ಸ್ನೇಹಿತರೆ, ಫೈನಲ್ಲಿಗೆ ಎಲ್ಲಿಗೆ ಬಂದ್ವಿ? ದೇವ್ರ ಮನೆಗೆ ಬಂದಿದ್ದೀವಿ. ರಂಜಿ ಬಂದಿದ್ದು ದಾರಿ ಮೂಮೆಂಟ್ ಎಷ್ಟು ಚೆನ್ನಾಗಿತ್ತು ಹೇಳ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೋಡ್, ಒಂದ್ ಸ್ವಲ್ಪ ಚೆನ್ನಾಗಿಲ್ಲ, ಅದು ನಿಧಾನ ಬರ್ಬೇಕು, ಸಿಂಗಲ್ ರೋಡು.
ನೆಕ್ಸ್ಟ್
ಅದ್ರ ಪ್ಲೇಸ್ ಮಾತ್ರ ಚೆನ್ನಾಗಿದೆ.
ಎಲ್ಲ ಪೀಸ್ ಆಗಿದೆ.
ಬೆಳಗ್ಗೆ ಟೈಮ್ ಬರ್ಬೇಕು, ವೆದರ್ ಇನ್ನೂ ಚೆನ್ನಾಗಿರುತ್ತೆ.
ವೆದರ್ ಚೆನ್ನಾಗಿದೆ ನೀನು.
ನಾವು ಮಧ್ಯಾಹ್ನ ಟೈಮಿಗೆ ಬಂದು ಇಷ್ಟೊಂದು ಕೂಲ್ ಆಗಿದೆ ವೆದರ್.
ಬನ್ನಿ, ಮೂಮೆಂಟ್ ಎಂಜಾಯ್ಮೆಂಟ್ ಮಾಡೋಣ. ಏನ್ ಗೊತ್ತಾ, ಮೆಸ್ಟ್ ಮಾತ್ರ ಸೂಪರ್ ಆಗಿದೆ. ಏನಂದ್ರೆ ಈಗ ಬೈಕಲ್ಲಿ ಬರೋದ್ರಿಂದ ನಮಗೆ ಇನ್ನಷ್ಟು ಎಂಜಾಯ್ ಮಾಡ್ಕೆ ಬಂದಿವಿ.
ಎಲ್ಲಿದ್ದೀರಾ? ದೇವಸ್ಥಾನದೊಳಗೆ?
ಫ್ರೆಂಡ್ಸ್ ಎಲ್ಲ ನೋಡಿ ಇಲ್ಲಿದ್ದಾರೆ. ಒಂಚೂರು ಇಲ್ಲೊಂದು ಬಾವಿ ಬಾವಿ ತೋರಿಸ್ತೀನಿ ಬನ್ನಿ.
ದೇವಸ್ಥಾನದೊಳಗಿದ್ದೀರಾ?
ಬನ್ನಿ ತಡೀರೋ, ಹಾಯ್ ಮಾಡಿ ಎಲ್ಲರೂ.
ಯಾಕೆ ಹಂಗ್ ಉಸಿರಾಡ್ತಿದೆ ನಂದೀಶ್?
Welcome to ದೇವ್ರ ಮನೆ.
ಪಾದರಕ್ಷೆ ಇಲ್ಲೇ ಬಿಟ್ಟು ಹೋಗ್ಸತಿ, ಚಪ್ಪಲ್ ಇಲ್ಲೇ.
ಚಪ್ಪಲಿ ಅಲ್ಲೆಲ್ಲ ಬಿಡ್ಬೇಕಂತ ಸ್ನೇಹಿತರೆಲ್ಲ ಒಪ್ಪಿಗೆ ಮೇರೆಗೆ ಇವತ್ತು ಇಲ್ಲಿ ಬಿಚ್ಚೋಗ್ತೀವಿ ಈಗ.
ಅಲ್ಲ,
ಎಲ್ಲಿ ಬಾಯಲ್ಲಿ ಹಾಕಿದ
ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬಾವಿ ಇದೆ. ಬಾವಿ ಒಳಗಡೆ ಕಾಯಿನ ಹಾಕಿದ್ರೆ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತ ಹೇಳ್ತಿದ್ರು. ಬಟ್ ಈಗ ಬಾವಿ ತುಂಬಾ ಗೇಟ್ ಬಂದೋಬಸ್ತ್ ಮಾಡಿದ್ದಾರೆ. ಬಾವಿ ಹತ್ರ ಯಾರು ಹೋಗಂಗಿಲ್ಲ ಅನ್ಸುತ್ತೆ, ಲಾಕ್ ಮಾಡಿದ್ದಾರೆ.
ತೋರ್ಸೋ ಪ್ರಯತ್ನ ಮಾಡ್ತೀವಿ.
ಅಲ್ಲಿ ಏನಂದ್ರೆ ಬಾವಿ ಒಳಗಡೆ ಒಂದು ಸಣ್ಣ ಹೋಲಿತ್ತು. ಆ ಹೋಲ್ ಒಳಗಡೆ ಹೋದ್ರೆ ಮಾತ್ರ ನಿಮಗೆ ಅನ್ಕೊಂಡಿದ್ದು ಈಡೇರುತ್ತೆ ಅಂತ ಪದ್ಧತಿ ಇತ್ತು. ಬಹುಶಃ ಅದು ಈಡೇರೋದಿಲ್ಲೋ ಗೊತ್ತಿಲ್ಲ, ಹಾಕಿದವರಿಗೆ ಗೊತ್ತು. ಬಟ್ ಈಗ ಲಾಕ್ ಮಾಡಿದ್ದಾರೆ, ಒಳಗೆ ಹೋಗಂಗಿಲ್ಲ, ನೋ ಎಂಟ್ರಿ ರೋಡು. ಕೀ ಹಾಕಿದ್ದಾರೆ. ಇದೇ ಬಾವಿ, that is ಬಾವಿ. ಇದು ಕೆರೆ.
ಎಷ್ಟು ಕಾಯಿನ್ ಹಾಕುತ್ತೆ ನೋಡಿ. ಇಲ್ಲಿ ಎಲ್ಲಿ ಬರೋ ಕಾಯಿನೆಲ್ಲ ಇಲ್ಲಿಗೆ.
ಫೈನಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲೇ ಒಂದು ದೇವ್ರು ಸಿಗುತ್ತೆ. ದೇವರ ನಾಮಧೇಯ ನಮಗೆ ಗೊತ್ತಿಲ್ಲ. ಮಿಸ್ ನೋಡಿ ಹೇಗೆ ಬರ್ತಿದೆ. ಫೈನಲಿ ದೇವಸ್ಥಾನ ಹತ್ರ ಇದ್ದೀವಿ. ತಮಣೆ ದೇವ್ರ ಮನೆ ದೇವಸ್ಥಾನ ಸುತ್ತಮುತ್ತ ನೋಡಿ ಫ್ರೆಂಡ್ಸ್. ಫೈನಲಿ ಫ್ರೆಂಡ್ಸ್ ದೇವಸ್ಥಾನ ಒಳಗಡೆ ಇದ್ದೀವಿ. ಜಾಸ್ತಿ ಸೌಂಡ್ ಮಾಡಂಗಿಲ್ಲ.
ಇದು ನೋಡಿ, ಒಂದೇ ಶಿಲೆ ಎರಡು ತಲೆ, ಎರಡು ದೇಹ, ಒಂದೇ ಶಿಲೆ, ಒಂದೇ ಶಿಲೆ ಎರಡು ದೇಹ, ಒಂದು ಶಿಲೆ ಎರಡು ದೇಹ ಕಣ ಇವೆಲ್ಲ ಕೆತ್ತನೆ ಹೋಗ್ತಾನೆ ಶರತ್ತು. ಗಣಪತಿ ದೇವಸ್ಥಾನ ಅಲ್ಲದ ಗಣಪತಿ ದೇವರು ಅಲ್ಲಜ್ಜೆ ದೇವಸ್ಥಾನ ಹೊರಭಾಗದಿಂದ ಒಳಗೆ ಬರ್ತೀರಾ. ನೆಕ್ಸ್ಟ್ ನೀನು ಬೆಳಗಿನ ಜಾವ ಬಂದ್ರೆ ಹೆಂಗ್ ಕಾಣ್ಬೇಡ ಮರೆ. ದೇವಸ್ಥಾನ ಎಲ್ಲಿ ಕಾಣೋದು? ಫೈನಲಿ ದೇವಸ್ಥಾನ ಒಳಗಡೆ ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದಿವಿ. ಮುಂದ್ಗಡೆ ಎಷ್ಟು ಪೀಸಲ್ಲಿ ಪ್ರೆಸೆಂಟ್ ಎಲ್ಲಿದೆ ನೋಡಿ. ಫೈನಲ್ ಫ್ರೆಂಡ್, ದೇವಸ್ಥಾನ ಎಲ್ಲ ಸುತ್ತುವರೆದಿವಿ. ದೇವಸ್ಥಾನ ಮಾತ್ರ ಪೀಸ್ಫುಲ್ ಅಲ್ಲೇ ಮಸ್ತಾಗಿದೆ, ನೀವು ನೋಡ್ಬೋದು. ಲಿಂಗ. ಫ್ರೆಂಡ್ಸ್, ದೇವಸ್ಥಾನ ಸುತ್ತುವರಿತಿದ್ವಿ ನಾವೆಲ್ಲ ಫ್ರೆಂಡ್ಸು. ಬಟ್ ಲಾಸ್ಟ್ ಟೈಮ್ ಒಂದು ದೇವಸ್ಥಾನ ನಿಮಗೆ ಶಿವೇಶ್ವರ ದೇವಸ್ಥಾನ ತೋರಿಸಿದ್ದೆ, ಅರ್ಥ ಏನು ಅಂತ. ಬಟ್ ಅವತ್ತು ಆ ದೇವಸ್ಥಾನ ತೋರಿಸಿದ್ದೆ, ಇವತ್ತು ಈ ದೇವಸ್ಥಾನ ತೋರಿಸ್ತಿದ್ನಿ. ಇದು ಇಲ್ಲೂ ಇದೆ. ಇದರ ವಿಶೇಷ ಏನಂತ ಗೊತ್ತಿಲ್ಲ. ಬಟ್ ಶಿವನ ದೇವಸ್ಥಾನ ಮುಂದೆ, ದೇವಸ್ಥಾನ ಹಿಂಭಾಗದಲ್ಲಿ ಎಲ್ಲ ಕಡೆ ಇರುತ್ತೆ ಅಂತ ಒಂದು ಅರ್ಥ ಆಯಿತು. ಅದರ ಹಿಂದೆ ಏನೋ ವಿಸ್ಮಯ ಇದೆ, ಅದೇನಂತ ನಮಗೆ ಗೊತ್ತಿಲ್ಲ, ಯಾರು ನಮಗೆ ತಿಳಿಸಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಚಂದ್ರಚೂಡ ಶಿವಶಂಕರ ರಮಣ. ಮ್ಯೂಸಿಕ್ ನೀವು ಬರ್ತಾ ಇದ್ರಲ್ಲ ಮರೆ, ಮ್ಯೂಸಿಕ್ ಕೊಡೋದು ನಿಮಗೆ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಫ್ರೆಂಡ್ಸ್, ಬೆಟ್ಟ ಅಂತ ಸಾರಿ ದೇವಸ್ಥಾನ ಅಂತ ದೇವಸ್ಥಾನ ನೋಡ್ಕೊಂಡು ಬಂದಾಯ್ತು. ಈಗ ಬೆಟ್ಟಕ್ಕೆ ಹೋಗೋಣ ಅಂತ ಬರ್ತಿದೀವಿ.
ಇಲ್ಲೇ ಇಲ್ಲೇ ಹತ್ತಣ ಅಂತ ನಾನು.
ಇಲ್ಲೇ ಹತ್ತಾನ ಅಂತ ಪ್ರಸನ್ನವರ ಆಲೋಚನೆಯಲ್ಲಿದ್ದಾರೆ. ನಮಗೂ ಅದೇ ಆಲೋಚನೆ, ಇಲ್ಲೇ ಹತ್ತಾನ ಬನ್ನಿ, ಎಲ್ಲ ನೆಂಟರೆಲ್ಲ ಇರ್ತಾರೆ, ನೆಂಟರ ಜೊತೆ ಹತ್ಕೊಂಡು ಹೋಗೋಣ. ಲೋ ರಂಜಿತ್ತು,
ಜುಟ್ಟು, ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮ ನನಗೂ ಬಂದೇ ಬರ್ತೀನಿ.
ನಮಗೆ ಇಲ್ಲೇ ಹತ್ತಾನ ಅಂತ ಆಸೆ, ಯಾಕಂದ್ರೆ ನಮ್ಮ ನೆಂಟರು ಬೇಕಾದವ್ರು ಇರ್ತಾರೆ ಅಂತ ಆಸೆ. ನಮ್ಮ ಮಕ್ಳು ಎಲ್ಲಿ ಹೋದ್ರು ಬೈಕ್ ತಗೊಂಡು.
ಅಲ್ಲೇ ನಿಲ್ಸು.
ಇಂದ ಸ್ನೇಹಿತರೆ, ನಾವೀಗ ಅಲ್ಲಿ ತನಕ ಹತ್ತಬೇಕು ನೋಡಿ. ಆಲ್ರೆಡಿ ಜನ ಕೆಲವರು ಹತ್ತಿದ್ದಾರೆ, ಕೆಲವರು ಇಳೀತಿದ್ದಾರೆ. ಈಗ ನಾವು ಹತ್ತೀವಿ, ಅಷ್ಟೇ ವ್ಯತ್ಯಾಸ. ಎಲ್ಲ ಗಾಡಿ ಬರ್ತಿದ್ದಾವೆ. ಆದಿ ಗಾಡಿ ಪಾರ್ಕಿಂಗ್ ಮಾಡ್ತಾವನೆ, ರಂಜಿತ್ ಗಾಡಿ ಪಾರ್ಕಿಂಗ್ ಮಾಡ್ತಾವನೆ, ನಮ್ಮ ಗಾಡಿ ಆಲ್ರೆಡಿ ಪಾರ್ಕಿಂಗ್ ಆಗಿದೆ. ನಮ್ಮ ಪ್ರಸರಣ ಸಿದ್ಧ ಆಗಿದ್ದಾನೆ ಗುಡ್ಡ ಹತ್ತಕ್ಕೆ. Tin tin tin.
Super ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಅಷ್ಟೇ.